ಯಾಕಂದ್ರೆ ಸಾಕಷ್ಟು ರಸ್ತೆಗಳು, ಸಾಕಷ್ಟು ಅನಾನುಕೂಲತೆಗಳು, ಸಾಕಷ್ಟು ಒಂದು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಜನರ ಮಧ್ಯೆ ಒಬ್ಬರು ಶಾಸಕರ ಧ್ವನಿ ಎತ್ತಲಿಲ್ಲ ಅಂದ್ರೆ ಇಂಥ ಶಾಸಕರು ಎದಕ್ ಬೇಕು? ಇಂಥ ಶಾಸಕರು ನಮಗೆ ಇಲ್ಲ ಇಲ್ಲ ಓಟ್ ಹಾಕಿಸ್ಕೊಳ್ಳೋದು ಕುಂಡ್ರದು, ಓಟ್ ಹಾಕಿಸ್ಕೊಳ್ಳೋದು ಕುಂಡ್ರು ಅಂತದಾದ್ರೆ ಇವ್ರು ಜನಪ್ರತಿನಿಧಿ ಅಂತ ನಾವು ಯಾಕೆ ಕರಿಬೇಕು? ಇವ್ರನ್ನ ಯಾಕೆ ಗುರುತಿಸಿ ನಾವು MLA ಮಾಡಿ ಕಳಿಸ್ಬೇಕು? ಇವ್ರನ್ನ ಯಾಕೆ ಗುರುತಿಸಿ ನಾವು ಶಾಸಕರಂತೇಳಿ ಇವರಿಗೆ ನಾವೆಲ್ಲ ಥರದ ಗೌರವವನ್ನು ಕೊಡಬೇಕು? ಓಟ್ ಹಾಕಿದವ್ರಿಗೆ ಗೌರವ ಕೊಟ್ಟು ಓಟ್ ಹಾಕಿಸ್ಕೊಂಡವರು ಅವ್ರಿಗೆ ಗೌರವ ಕೊಟ್ರೆ ಇಲ್ಲೊಂದು ಮಾನವೀಯತೆ ಇರ್ತದೆ, ಇಲ್ಲೊಂದು ಅನ್ಯೋನ್ಯತೆ ಹುಡ್ತೈತಿ, ಇಲ್ಲೊಂದು ಶಾಸಕರಂತ ಅಭಿಮಾನನೂ ಇರ್ತೈತಿ. ತಮ್ಮಲ್ಲೇ ಊರಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗೆ ಮತ್ತೆ ಶಾಸಕರೇ ಬಗೆಹರಿಸಲಿಲ್ಲ ಅಂದ್ರೆ ಮತ್ತೆ ಬೇರೆ ಊರನ್ನು ಬೇರೆ ಹಳ್ಳಿಯನ್ನು ಏನ್ ಬಗೆಹರಿಸ್ತೀರಿ ನೀವು? ನೀವು ಒಂದು ನನ್ನ ಮನವಿ ಅಂತಾರ ತಿಳ್ಕೊಳ್ರಿ ಅಥವಾ ಆರ್ಡರ್ ಅಂತಾರ ತಿಳ್ಕೊಳ್ರಿ, ಏನಾರ ತಿಳ್ಕೊಳ್ರಿ ಇಲ್ಲಿ ಅಂತ ಇಲ್ಲಿ ಕುಂದಿರ್ತಕ್ಕಂಥ ಎಲ್ಲ ನನ್ನ ಸ್ಟ್ರೈಕಿಗೆ ಕೂತಿರ್ತಂಥ ಮತ್ತು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರು ಇದನ್ನ ಸಮಸ್ಯೆ ಬಗೆಹರಿಸಲಾರ ಶಾಸಕ. ನಾವು ರೈಟ್ ಟು ಇನ್ಫಾರ್ಮೇಷನ್ದಾಗ ಸಾಕಷ್ಟು ಅರ್ಜಿಗಳನ್ನು ನೋಡ್ತಾ ಇದ್ದೀವಿ. ಸಾಕಷ್ಟು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಜನರು ನಮ್ಗೆ ಅರ್ಜಿಯನ್ನು ಬರೆದು ಕೊಟ್ಟಿರ್ತಕ್ಕಂಥದ್ದು ಸಾಕಷ್ಟು ಅದಾವ. ಅದು ಒಂದು ಯಾಕೆ ಜಾರಿಗೆ ಬರ್ತಾ ಇಲ್ಲ, ಯಾಕೆ ಇದು ಪೆಂಡಿಂಗ್ ಉಳಿತಾವ ಅಂತಂದ್ರೆ ಇದು ಒಂದು ಸ್ವಲ್ಪ ಆಫೀಸರ್ಸ್ ಅಡ್ಜಸ್ಟ್ಮೆಂಟ್ ಅಂತಾರಲ್ಲ ಆ ಥರ. ಇಲ್ಲಿ ಆಫೀಸರ್ಸ್ ಅಡ್ಜಸ್ಟ್ಮೆಂಟನ್ನು ನಾವು ನೋಡ್ಕೊಂತ ಕುಂತ್ರೆ ನಾವು ಇದ್ದಿದ್ದೆಲ್ಲ ಕಳ್ಕೊತೀವಿ. ಯಾಕೆ ಈ ಹೋರಾಟಗಳನ್ನು ನಾವು ಭಾಳ ಪ್ರಬಲವಾಗಿ ಮಾಡಬೇಕು, ಯಾಕೆ ಈ ಹೋರಾಟಗಳನ್ನು ನಮ್ಮ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ಬೇಕಂತಂದ್ರೆ ಸುಮ್ಮನೆ ಓಟ್ ಹಾಕೊಂಡು ಆರಿಸ್ಕೊಂಡು ಏನು ಕೂತಿರ್ತಾರಲ್ಲ ಅವ್ರು ಹೋಗಿ ಮುಟ್ಟುತನೂ ಈ ಹೋರಾಟನ ಮಾಡಬೇಕು.